Hello guys, welcome back to my YouTube channel. ನಾವು ಇವತ್ತು ಹೋಗ್ತಾ ಇದ್ದೇವೆ new year celebration ಮಾಡಲಿಕ್ಕೆ. ನಮ್ಮದು ಆ್ಯಕ್ಚುಲಿ ಯುಗಾದಿ ಹಬ್ಬನೇ ನ್ಯೂ ಇಯರ್ ಅಂತಲೇ ಹೇಳ್ಬೋದು. ಬಟ್ ಸ್ವಲ್ಪ ಬ್ಯುಸಿ ಶೆಡ್ಯೂಲಲ್ಲಿ ಇರಲಿ, ಸ್ವಲ್ಪ ನಮಗೂ ಸೆಲೆಬ್ರೇಷನ್ ಮೂಡ್ ಅಂತ ಹೋಗ್ತಾ ಇದ್ದೀವಿ. ಇದೇ ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು. ಅದು ಎಲ್ಲಿಗೆ ಅಂದರೆ ನಮ್ಮ ಅಂಟಿಯವರ ಮನೆಗೆ. ಅವರ ಅಪಾರ್ಟ್ಮೆಂಟಲ್ಲಿ ಪಾರ್ಟಿ ಇರುತ್ತೆ, ಹಾಗಾಗಿ ನಾವು ಹೋಗಿ ಜಾಯಿನ್ ಆಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
Happy New Year all in advance.
Yes, advance ಅಲ್ಲ, ನಾನು ನೆಕ್ಸ್ಟ್ ಅದನ್ನು ಪೋಸ್ಟ್ ಮಾಡ್ತೇನೆ. ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ. ಹೊಸ ವರ್ಷದ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ತುಂಬಾ ಒಳ್ಳೆಯದಾಗಲಿ. ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿ. ಅವ್ರ ಮನೆಗೆ ಹೋಗಾದ್ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅವ್ರದ್ದು ಅಪಾರ್ಟ್ಮೆಂಟ್ ಹೇಗಿದೆ, ಅವ್ರದ್ದು ಫುಲ್ ಮನೆ ವ್ಲಾಗನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಫುಲ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನ್ಯೂ ಇಯರ್ ಆಗಿದ್ದರಿಂದ ತುಂಬಾ ಟ್ರಾಫಿಕ್ ಇದೆ. ನೀವು ನೋಡ್ತಾ ಇರ್, ತುಂಬ ಅಂದರೆ ತುಂಬಾ ಟ್ರಾಫಿಕ್ ಇದೆ. ನಾವು ಎಷ್ಟು ಗಂಟೆಗೆ ಬಿಟ್ವಿ? 5:45ಗೆ ಮನೇನ ಬಿಟ್ಟಿದ್ದು. ಇವಾಗ 6:10 ಆಗಿದೆ. ಇನ್ನೂ ಇಲ್ಲೇ ಇದ್ದೀವಿ. ಅವ್ರ ನಮ್ಮ ಮನೆಯಿಂದ ಅವ್ರ ಮನೆಗೆ ಎಷ್ಟು ಕಿಲೋಮೀಟ್ರಿ?
15.
15 ಕಿಲೋಮೀಟರ್. ನಮ್ಮೂರ ಕಡೆ ಎಲ್ಲ ಅಂದರೆ ಒಂದು 20 ಮಿನಿಟ್ಸಲ್ಲಿ ಹೋಗಿ ಇದ್ಬಿಡ್ತಿದ್ವಿ. ಬಟ್ ಇಲ್ಲಿ 1 ಅವರ್ ಆದರೂ ಹೋಗೋಕ್ಕಾಗಲ್ಲ because of traffic. ತುಂಬಾ ಟ್ರಾಫಿಕ್ ಇದೆ new year celebration ಅಂತ ಹೇಳಿ. ಎಸ್, ನಮ್ಮ ಹಿಂದೂಗಳದೆಲ್ಲ ಯುಗಾದಿ ಹಬ್ಬಕ್ಕೇನೆ celebration.
ಇದನ್ನ ತೋರಿಸಿಲ್ದೆ ಎಲ್ಲರಿಗೆ ಚೆನ್ನಾಗಿರ್ತದೆ. ಇಲ್ಲೇ ಎಲ್ಲ ಫುಲ್ ರಶ್ ಆಕತ್ತಿದೆ ಶಾಪಿನ ಮೇಲೆ.
ಎಸ್, ಇದು ಕೇಕ್ ಶಾಪ್.
ಕೇಕ್ ಅಲ್ಲವ ಅದು, ಎಣ್ಣೆ ಶಾಪ್.
ಹೌದೇನು?
Cake shop.
Mayuri spirits ಅಂತ ಇತ್ತು. ನಮಗೆಲ್ಲ ಗೊತ್ತಾಗಲ್ಲ ನಮಗೆಲ್ಲ.
ನೀ ಬಾಟಲ್
ಓ, ಈಗ ನೋಡ್ದೆ ನಾನು ಬಾಟಲ್ ಒಳಗ್ ಬರೀ ಬಲೂನ ಕಾಣಕತ್ತಿದ್ದು ನನಗೆ.
Cake shop.
ನೋಡಿ.
ನೋಡ್, balloon ಯಾಕೆ ಹೆಂಗ್ decorate ಮಾಡ್ಯಾರ ನೋಡ್ರಿ.
Mayuri ಸ್ಪಿರಿಟ್ಸ್ ಅಂತೆ. ನಾನಿದು ಕೇಕ್ ಶಾಪ್ ಅನ್ಕೊಂಡ್ಬಿಟ್ಟಿದ್ದೆ, ಬಟ್ ಅದಲ್ಲ, ಅದು ಎಣ್ಣೆ ಶಾಪು. ನಮಗೆಲ್ಲ ಅವೆಲ್ಲ ಗೊತ್ತಾಗಲ್ಲ.
ಛೆ.
ಎಸ್, ನಾವು ಇದೇ first time new year celebration ಮಾಡೋಕ್ಕೆ ಹೊರಟಿರೋದು. ಸುಮ್ಮನೆ ಮನೇಲಿ ಮಲ್ಕೊಂಡಿರ್ತಿದ್ವಿ. 12 ಗಂಟೆ ಆದ್ರೂ ಸುಮ್ಮನೆ ಮಲ್ಕೊಂಡೇ ಇರ್ತಿದ್ವಿ.
ಚಳಿಗಾಲ ಇರ್ತಿದ್ವಿ.
ಬಟ್ ಇದೇ ಫಸ್ಟ್ ಟೈಮ್ ಸೆಲೆಬ್ರೇಷನ್ ಮಾಡೋಣ ಅಂತ ಹೊರಟಿರೋದು. ಅಲ್ಲಿ ಸೆಲೆಬ್ರೇಷನ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ.
ಇದು ಬೆಂಗಳೂರಲ್ಲೇ ಫಸ್ಟ್ ಟೈಮ್ ನಾವು ನ್ಯೂ ಇಯರ್ ಮಾಡ್ತೀವಿ.
ಹಾಂ, ಎಸ್, ಬೆಂಗಳೂರಲ್ಲೇ ಫಸ್ಟ್ ಟೈಮ್ ನಾವು new year celebration ಮಾಡ್ತಿರೋದು.
ಪ್ರತಿ ವರ್ಷ ಊರಲ್ಲಿ
ಪ್ರತಿ ವರ್ಷ ಊರಲ್ಲೇ ಇರ್ತಿದ್ವಿ. ಇದೇ ವರ್ಷ ಇಲ್ಲಿರೋದು. ಸ್ವಲ್ಪ ಖುಷಿಯಾಗಿದೆ.
ನಮ್ಮದು ಯುಗಾದಿಗೇನೆ ಹೊಸ ವರ್ಷ ಅಂತ ಹೇಳ್ಬೋದು. ಬಟ್ ರಜೆ ಇರೋದ್ರಿಂದ, ಬ್ಯುಸಿ ಲೈಫಲ್ಲಿ ಇರೋದ್ರಿಂದ ಕೆಲಸಗಳನ್ನು ಬದಿಗಿಟ್ಟು ಸ್ವಲ್ಪ ಸೆಲೆಬ್ರೇಷನ್ ಮಾಡೋಣ ಅಂತ ಹೊರಟಿರೋದು ಅಷ್ಟೇ. ಏನಿಲ್ಲ, ಒಂದು 12 ಗಂಟೆವರೆಗೂ ಎಚ್ಚರ ಇದ್ದು ಒಂದು ಕೇಕ್ ಕಟ್ಟಿಂಗ್ ಮಾಡಿ ಹ್ಯಾಪಿ ನ್ಯೂ ಇಯರ್ ಹೇಳ್ಕೊಳೋದು ಅಷ್ಟೇ ನಮ್ಮ ಸೆಲೆಬ್ರೇಷನ್ ಆಗಿರುತ್ತೆ.
ತಿಂದೊಂಡು ದವಾ ಹಾಕೊಂಡ್ಬಿಡು.
ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ. ಎಷ್ಟು ಟ್ರಾಫಿಕ್ ಇದೆ. ಇಷ್ಟೊತ್ತಿಗೆ ನಡ್ಕೊಂಡು ಹೋಗಿದ್ರೆ ಇಷ್ಟೊತ್ತಿಗೆ ಮುಟ್ಟಿರ್ತಿದ್ವಿ. ತುಂಬ ಅಂದರೆ ತುಂಬ ಕ್ರೌಡ್ ಆಗಿದೆ. ನಾವು ಬಂದ್ವಿ. ಅಲ್ಲಿ ಮಾತಾಡೋಕ್ಕೆ ಆಗಲಿಲ್ಲ, ಅದನ್ನು ನಾನು ವಾಯ್ಸ್ ಆಮೇಲೆ ಕೊಟ್ಕೊತೀನಿ. ಕಾಲು ಸಿಕ್ಕಂದಿಲ್ಲಮ್ಮ ಸಮ್ಮ. ಎಲ್ಲಿಗೆ ಬಂದು ಬಂಗಾರಿ ನಾವು? ಎಲ್ಲಿಗೆ ಹೊಂಟೇವಿ ನಾವು? ಜಾಗ ಹೋತು. ನಾವು ಎಲ್ಲಿಗೆ ಹೊಂಟೇವೆ ಹೇಳು? ಎಲ್ಲಿಗೆ ಹೊಂಟೇವಿ ನಾವು ಹೇಳ? ನಾವ್ ಎಲ್ಲಿಗೆ ಹೊಂಟೇವೆ ಹೇಳು? ಎಸ್, ಇಲ್ಲಿ ತುಂಬಾ ವಾಚ್ಮ್ಯಾನ್ಸ್ ಇರ್ತಾರೆ. ಇಲ್ಲಿ ನಾವು ಬರ್ಬೇಕಂದ್ರೆ ಹಂಗೆ ಡೈರೆಕ್ಟ್ ಒಳಗಡೆ ಬಿಡೋದಿಲ್ಲ ಅವರು. ಈ ಸಾಂಗನ್ನು ಆಫ್ ಮಾಡಿರಿ ಒಂದು ಸ್ವಲ್ಪ. ಅವರು ನಾವು ಯಾರ ಮನೆಗೆ ಹೋಗಬೇಕು ಅಲ್ಲಿ ಅವರು ಗೇಟ್ ಪಾಸನ್ನು ಕಳಿಸ್ತಾರೆ. ಅದನ್ನು ನಾವು ಅಲ್ಲಿ ತೋರಿಸಿದ್ರೆ ಮಾತ್ರ ಅವರು ನಮ್ಮನ್ನು ಒಳಗಡೆ ಬಿಡೋಕ್ಕಾಗೋದು, ಇಲ್ಲಾಂದರೆ ಬಿಡೋಕ್ಕಾಗೋದೇ ಇಲ್ಲ. ಬಂದ್ವಿ. ಇಲ್ಲಿ ಪಾರ್ಕಿಂಗಿಗೆ ಗೆಸ್ಟ್ ಪಾರ್ಕಿಂಗ್ ಬೇರೆ ಇರುತ್ತೆ, ಓನರ್ ಪಾರ್ಕಿಂಗು ಬೇರೆ ಇರುತ್ತೆ.
ಗೆಸ್ಟ್ ಪಾರ್ಕಿಂಗ್ ಕೂಡ ಫುಲ್ಲು ತುಂಬಿ ಹೋಗಿದೆ. ಎಸ್, ಇಲ್ಲಿ ಒಂದೇ ಒಂದು ಕಾರ್ ಇಡಲಿಕ್ಕೆ ಜಾಗ ಇದೆ. ಫೈನಲಿ ನಮ್ಮ ಕಾರನ್ನು ಅದರಲ್ಲಿ ನಾವು ಸಿಕ್ಸೋಣ, ಹೋಗಿ ತಗೊಂಡೋಗಿ. ತುಂಬ ಅಂದರೆ ತುಂಬ ಸೆಕ್ಯೂರಿಟೀಸ್ ಇರ್ತಾರೆ ಇಲ್ಲಿ. ಬಟ್ ಅವ್ರು ಯಾರಿಗೂ ಕನ್ನಡ ಬರೋದಿಲ್ಲ ಅಲ್ವಾ?
ಹಿಂದಿ.
ಎಲ್ಲರೂ ಹಿಂದಿನೇ ಮಾತಾಡ್ತಾರೆ, ನನಗೆ ಮಾತ್ರ ಹಿಂದಿ ಬರೋದಿಲ್ಲ.
ಹೋಗುತ್ತಾ?
ಎಲ್ಲ ರೆಡಿಯಾಗಿ ಇವರು ಕೂಡ ಗೆಸ್ಟು ರೆಡಿಯಾಗಿ ಹೊರಟಿದ್ದಾರೆ.
ಸही है? लगेगा? डोर ओपन हो सकता है?
ಇವ್ರಿಗೆ ಹಿಂದಿ ಬರುತ್ತೆ, ನಂಗೆ ಬರೋದಿಲ್ಲ. ಇಲ್ಲಿ ಯಾವ ಏನು ಆರ್ಡರ್ ಬಂದರೂ ಕೂಡ ಅವ್ರು ಅದನ್ನು ತೋರಿಸಿನೇ ಎಲ್ಲ ಚೆಕ್ ಮಾಡಿನೇ ಒಳಗಡೆ ಬಿಡೋದು, ಹಾಗೆ ಸುಮ್ಮನೆ ಬಿಡೋದಿಲ್ಲ.
सही है ना?
ತುಂಬ ಅಂದರೆ ತುಂಬ ರೂಲ್ಸ್ ಇದೆ ಇಲ್ಲಿ. ಲಿಫ್ಟಿಗಾಗಿ ಕಾಯ್ತಾ ಇದ್ದೀವಿ. ಇದು ಬೇಸ್ಮೆಂಟ್, ಫಸ್ಟ್ ಫ್ಲೋರ್ಗೆ ಹೋಗಬೇಕು.
ನಾವು
ನಂಗೆ ಗೊತ್ತಿಲ್ಲ. ಅಯ್ಯೋ, ಮತ್ತೆ ಓಪನ್ ಆಯ್ತಲ್ಲ. ಝೀರೋ, ಇದು ಝೀರೋ ರೀ.
-1 ಇದೆ.
ಅವ್ರೇ ಐಕಟ್ ಹಿಡ್ಕರ. ಎಷ್ಟು ಸಲ ಬಂದರೂ ಕನ್ಫ್ಯೂಸ್ ಆಗುತ್ತಿಲ್ಲಿ.
ಇಲ್ಲಿಂದ ಶುರು
ಆಲ್ರೆಡಿ ಶುರು ಮಾಡಿ. ಒಂದು ಡ್ರೀಮಿಗೆ ಬಂದಂಗೆ ಆಗುತ್ತೆ ಇಲ್ಲಿಗೆ ಬಂದ್ಬಿಟ್ರೆ.
ಅದಕ್ಕೆ ಡ್ರೀಮ್ ಮೇಕರ್ಸ್ ಅಂತ.
ಎಸ್, ಅದಕ್ಕೆ ಇದಕ್ಕೆ ಶೋಭಾ ಡ್ರೀಮ್ ಮೇಕರ್ಸ್ ಅನ್ನೋದು. ಸ್ವಲ್ಪ ಡ್ರೀಮಿಗೆ ಬಂದಂಗೆ ಫೀಲ್ ಆಗುತ್ತೆ ನೋಡಿ. ಎಲ್ಲಿ ಹೊರಗಡೆ ಹೋಗೋದೇ ಬೇಡ, ಇಲ್ಲೇ ಆರಾಮಾಗಿ ಇದ್ದು ಬಿಡ್ಬೋದು.
ಟೋಟು ಅಲ್ಲಿ ಬರ್ತಾನೆ ಬಾಯಿ.
ಫುಲ್ ಸೆಕ್ಯೂರಿಟಿ ಇರುತ್ತೆ. ಎಲ್ಲಿ ಏನು ಒಂದು ವಸ್ತು ಬಿಟ್ಟೋದ್ರೂ ಅಲ್ಲೇ ಇರುತ್ತೆ. ಮಾರನೇ ದಿನ ಬಂದು ನೋಡಿದ್ರು.
ಫೋನ್ ಬಿಟ್ಟು ನೋಡೋಣ.
ಹಂಗೆ ಫೋನ್ ಬಿಟ್ಟು ಹೋಗೋಕ್ಕಾಗಲ್ಲ.
ಅವ್ರೆ ವಯಸ್ಸಾದವ್ರು ಹಿಂಗೆ ಮಾಡ್ತಾರಂತ ತೋರಿಸಂತ.
ಎಸ್, ಆರಾಮ್ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ತುಂಬಾ ಒಳ್ಳೆ ಜಾಗ ಇದು. ಸಖತ್ತಾಗಿ ವೆದರು ಕೂಲಾಗಿ ಚೆನ್ನಾಗಿರುತ್ತೆ. ಜಗಮಗ ಜಗಮ. ಏಯ್, ಮತ್ತೆ ಎಲ್ಲೈತಿ?
ಇವ್ರ ಹೆಸರು ಕೂಡ ಇದೆ. ಎಲ್ಲೈತ್ರಿ ಇಲ್ಲಿ ಇವ್ರ ಹೆಸರು? ತೋರಿಸ್ರಿ.
27007 ನೋಡಿಲ್ಲ.
ಯಾಸ್, ಪ್ರಭುಗೌಡ ಪಾಟೀಲ್ ಇದೆ ಮನೆ.
ಮುದ್ದು ತೋರ್ಸು. ಬಾ ಬಂಗಾರಿ.
ಬೆಲ್ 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 ಮಾಡುವ, ಬೆಲ್ ಮಾಡ್ರಿ. 27007.
ಯಾಕೆ ಹೇಳತ್ತಿರೋದು ಗೊತ್ತಾಗ್ಲಿಲ್ಲ.
ಟೋಟು ಟೋಟು ಅನ್ಕಂತಾನ ಬಂದ ಅವನು.
ಕೇಳಕತ್ತಿದ್ದಲ್ಲ ಟೋಟಲ್ ಮತ್ತೆ.
ಬಿಚಾನ ಚಪ್ಪಲ್. ಎಷ್ಟು ಗಂಟೆಗೆ ಬಿಟ್ಟಿದ್ರವಿ?
7:30.
For real. Red hearts, red hearts, that's what I'm on, yeah. Come give me something I can feel.
I don't ever slow up, no, I don't take shit. I got no love for the fakeness. If you wanna play
Come on, everybody.
Four, three, two, one. Happy New Year! ಕಾಣಂಗಿಲ್ಲ.
ಓನಮ್ಮ, new year. ಏ ತಗೊಂಡ್ಬಿಟ್ಟಿ. ಹ್ಯಾಪಿ ಬರ್ಡೇ ಹೇಳತ್ತಾನ ಟೋಟಲ್.
ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank.